Kotekar ಬೀರಿಯಲ್ಲಿರುವಂತಹ ಸ್ವಾಮಿ ಕೊರಗಜ್ಜನ ಕಟ್ಟೆಯಲ್ಲಿ ಪ್ರತಿ ತಿಂಗಳು ಕೊನೆಯ ಶನಿವಾರ ಅಜ್ಜನ ಅಗೆಲು ನಡೆಯುವಂಥದ್ದು. ಈ ಒಂದು ಅಗೆಲು ನೀಡುವುದಕ್ಕಾಗಿ ಜನ ಕಾತರದಿಂದಿರ್ತಾರೆ. ಪ್ರತಿ ತಿಂಗಳ ಕೊನೆಯ ಶನಿವಾರ ನಡೆಯುವಂತಹ ಅಗೇಲು ಕಾರ್ಯಕ್ರಮ ಹೆಚ್ಚಾಗಿ 7 ಗಂಟೆಗೆ ನಡೆಯುವುದು ವಾಡಿಕೆಯಾದರೂ ಕೂಡ ಮಳೆ ಮತ್ತು ವಿಶೇಷ ಜನಜಂಗುಳಿಯ ಒಂದು ಕಾರಣಕ್ಕಾಗಿ ಈ ಶನಿವಾರ ಸುಮಾರು 6:30 ಹೊತ್ತಿಗೆ ಇಲ್ಲಿ ಅಗೆಲು ಸೇವೆ ಸಮರ್ಪಣೆಯಾಗಿದೆ. 5:30 ಸುಮಾರಿಗೆ ಊರು ಪರ ಊರುಗಳಿಂದ ಭಕ್ತರು ಇಲ್ಲಿಗೆ ಆಗಮಿಸಿದ್ದಾರೆ. ಹೆಚ್ಚಾಗಿ ಬಡ ಮತ್ತು ಮಧ್ಯಮ ವರ್ಗದವರಿಗೆ ಅಜ್ಜನೆಂದರೆ ಬಲು ಪ್ರೀತಿ ಹಾಗೂ ಅವರಿಗೆ ಅಜ್ಜ ಹೆಚ್ಚಾಗಿ ಒಲಿಯುತ್ತಾರೆ. ಯಾಕೆ ಹೇಳಿದರೆ ಅಜ್ಜನಿಗೆ ಕೊಡುವಂಥ ಏನು ಅಗೇಲಿದೆ, ಇದಕ್ಕೆ ಬೆಳ್ಳಿ ಬಂಗಾರ ಬೇಕಾಗಿಲ್ಲ, ಕೇವಲ ಒಂದು ಬೀಡ ಚಕ್ಕುಲಿಯಿಂದ ಅಜ್ಜನನ್ನು ಸಂತೃಪ್ತಿ ಮಾಡಲಿಕ್ಕೆ ಸಾಧ್ಯ ಅನ್ನೋದು ತುಳುನಾಡಿನಲ್ಲಿ ಮಾತ್ರವಲ್ಲ, ಈಗ ಹೊರನಾಡ ಕನ್ನಡಿಗರಿಗೂ ಕೂಡ ತಿಳಿದಿರುವಂತಹ ವಿಚಾರ. ತುಳುನಾಡಿನಲ್ಲಿ ಕೊರಗಜ್ಜನ ಕಾರ್ಣಿಕ ಅಪಾರ, ಅದು ಸಾಧಾರಣವಾಗಿ ಈಗ ಎಲ್ಲ ಮೀಡಿಯಾಗಳಲ್ಲೂ ಕೂಡ ತಿಳಿದಿರುವಂಥ ವಿಚಾರ. ಕುತ್ತಾರಿನ 7 ಕಲ್ಲುಗಳಲ್ಲಿ ದಿನನಿತ್ಯ ಬರುವಂತಹ ಭಕ್ತರ ಸಂಖ್ಯೆ ಅದು ಕೂಡ ಈಗ ದೆಕ್ಕಾಡಿನಲ್ಲಿರುವಂತಹ ಅಜ್ಜನ ಕಟ್ಟೆಗೆ ಊರು ಪರ ಊರುಗಳಿಂದ ಭಕ್ತರು ಬರ್ತಾರೆ. ಅದೇ ರೀತಿ ತುಳುನಾಡಿನ ಕೊರಗಜ್ಜನ ಕಟ್ಟೆಗಳಲ್ಲಿ ಈಗ ವಿಶೇಷ ಜನಜಂಗುಳಿ ಕಂಡು ಬರ್ತದೆ. ಅಗೆಲು ಸೇವೆ ಇರಬಹುದು ಅಥವಾ ಭಕ್ತರು ಅವರಷ್ಟಕ್ಕೆ ಬಂದು ಅಜ್ಜನಿಗೆ ಬೀಡ ಚಕ್ಕುಲಿಯನ್ನು ಸಮರ್ಪಿಸುವಂತಹ ಕಾರ್ಯ ನಡೀತಾ ಇದೆ. ಹೆಚ್ಚಾಗಿ ಯಾವುದೇ ತೊಂದರೆಗಳಾದಾಗ ಅಥವಾ ಕಷ್ಟಕೋಟಲೆಗಳು ಬಂದಾಗ ತುಳುನಾಡಿನ ಜನರ ಮನಸ್ಸಲ್ಲಿ ತಕ್ಷಣ ಹೊಳೆಯುವುದು ಅಜ್ಜ. ಅಜ್ಜ ನಮ್ಮ ಕಷ್ಟ ಕೋಟಲೆಯನ್ನು ದೂರ ಮಾಡಿದರೆ ಅಥವಾ ನನ್ನ ಕಳೆದು ಹೋದಂಥ ವಸ್ತು ಸಿಕ್ಕಿದರೆ ಅಥವಾ ಪರೀಕ್ಷೆ ಬರೆಯುವಂಥ ವಿದ್ಯಾರ್ಥಿಗಳಿರ್ಬೋದು ಅಥವಾ ಕೆಲಸಕ್ಕೆ ಅಲೆದಾಟ ಮಾಡ್ತಿರುವಂಥ ಉದ್ಯೋಗಿಗಳು ನಿರುದ್ಯೋಗಿಗಳಿರ್ಬೋದು ಅಥವಾ ಸಂತಾನ ಭಾಗ್ಯಕ್ಕಾಗಿ ಎಲ್ಲದಕ್ಕೂ ಕೂಡ ಅಜ್ಜನಿಗೆ ಅರಿಕೆ ಹೇಳುವಂಥದ್ದು ಕ್ರಮ ಮತ್ತು ಕ್ಷಿಪ್ರವಾಗಿ ಅಜ್ಜ ಅದನ್ನು ನೆರವೇರಿಸ್ತಾನೆ ಅನ್ನುವಂಥ ನಂಬಿಕೆಯಿಂದಾಗಿ ಇತ್ತೀಚೆಗೆ ಕರಾವಳಿಯಲ್ಲಿ ಕೊರಗಜ್ಜನ ಕಾರಣಿಕ ಎಲ್ಲೆಡೆ ಜನರಿಗೆ ಮನವರಿಕೆ ಆಗ್ತಾ ಇದೆ. ಅದರಲ್ಲೂ ಈ ಒಂದು ಕೋಟೆಕಾರು ಕೊರಗಜ್ಜನ ಕಟ್ಟೆಯಲ್ಲಿ ಜನರ ತೋರಿಸುವಂಥ ಪ್ರೀತಿ ಭಕ್ತಿ ಅದು ಬಹಳಷ್ಟು ವಿಶೇಷವಾದದ್ದು. ಇಲ್ಲಿ ಈ ಬಾರಿ ಅಗೇಲು ಸಮರ್ಪಣೆ ಮಾಡುವಂಥ ಭಕ್ತರಿಗೆ ಅಗೇಲು ಪ್ರಸಾದದ ಜೊತೆಗೆ ಒಂದು ಸ್ಟೀಲ್ ಬಟ್ಟಲನ್ನು ಕೂಡ ಕೊಡ್ತಾ ಇದ್ದಾರೆ. ಇದು ಅಜ್ಜನ ಭಕ್ತರು ನೀಡಿರುವಂತಹ ಕೊಡುಗೆ. ಅದನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸ ಅಜ್ಜನ ಅಗೇಲು ಪ್ರಸಾದ ಜೊತೆಗೆ ನಡೀತಾ ಇದೆ. ಪ್ರತಿನಿತ್ಯ ಮನೆಯಲ್ಲಿ ಅನ್ನ ಪ್ರಸಾದವನ್ನು ಸ್ವೀಕರಿಸುವಾಗ ಕೊರಗಜ್ಜನ ನೆನಪು ಬರಬೇಕು ಅನ್ನುವಂಥ ಕಾರಣಕ್ಕಾಗಿ ಕೊರಗಜ್ಜನಿಗೆ ಸಮರ್ಪಿತವಾದಂಥ ಈ ಬಟ್ಟಲು ಏನಿದೆ ಇದು ಬಟ್ಟಲು ಪ್ರಸಾದವಾಗಿ ಜನರಿಗೆ ತಲುಪ್ತಾ ಇದೆ.
ಕೋಟೆಕಾರು ಕೊರಗಜ್ಜ ಪನ್ಪಿನ ನಮ್ಮ ಕೋಟೆಗಾರು ಕೊಲ್ಯ ಬೀರಿ ಮಾಡೂರು ಮುಟಲ ಬಾರಿ ಒಂಜಿ ಕೊರಗಜ್ಜನ ಕಾರ್ಣಿಕ ಉಂಡು. ಎಂಚಾಂಡಲ ನಮ್ಮ ಒಂಜಿ ಕಷ್ಟಗ್ ಕೊರಗಜ್ಜಗೆ ಒಂಜಿ ಪರಕೆ ಪಂಡನ ಖಂಡಿತ ಅದ್ಲ ನೆರವೇರಿಸುದು. ಆ ಪ್ರಕಾರವಾದ ಮಾತಾ ಭಕ್ತರ್ಲ ಬತ್ತದು ಕೊರಗಜ್ಜಗೆ ಅಗ್ಗೆಲು ಕೊರ್ದು ಆ ಪರಕೆನ ಸಂದ ಒಂದುಲ್ಲೇರು. ಅಜ್ಜನ ಮಹಿಮೆ ಮಾತ್ರ ಗೊತ್ತುಂಡು, ಅಪಾರ ಮಹಿಮೆ ಅರ್ನ. ಎಂಚಾಂಡಲ ನಂಗೆ ಒಂಜಿ ಒಂಜಿ ಎಲ್ಲೆ ವಿಷಯ ಎಲ್ಲ ಒಂಜಿ ದಾದಾಂಡಲ ಒಂಜಿ ದಕ್ಕದು ಕೊಂಡಲ ಅಜ್ಜ ಈರೆ ಕಾಪ್ಲೆ ಪನ್ನಾಗ ಖಂಡಿತ ಅದ್ಲ ನೆರವೇರಿಸುದು. ಅಂಚಾದ ಯಾನ್ಲ ಒಂಜಿ ಅಜ್ಜನ ಮಲ್ಲ ಭಕ್ತಿ. ಧನ್ಯವಾದ. ಎನ್ನಪುದ ಶಶಿಕಾಂತ್ ಕೊಲ್ಯ.
ಪ್ರತಿ ಶನಿವಾರ ಅಂದರೆ ತಿಂಗಳ ಕೊನೆಯ ಶನಿವಾರ ಕೋಟೆಕಾರು ಅಜ್ಜನ ಕಟ್ಟೆಯಲ್ಲಿ ಅಗೇಲು ಸೇವೆ ಸಮರ್ಪಣೆಯಾಗುವಂಥದ್ದು. ಸುಮಾರು 7 ಗಂಟೆಯ ಮುಂಚಿತವಾಗಿ ಭಕ್ತಾದಿಗಳು ಶ್ರೀ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಈಗ ನಾವು ವೀಕ್ಷಿಸ್ತಾ ಇರುವಂಥದ್ದು ಇದು ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸರ್ವಿಸ್ ರೋಡ್ ಇವತ್ತು ಭರ್ತಿಯಾಗಿದೆ. ಈ ಒಂದು ಸರ್ವಿಸ್ ರೋಡಲ್ಲಿ ಭಕ್ತರು ಅಜ್ಜನ ಅಗೇಲು ಪ್ರಸಾದಕ್ಕಾಗಿ ಕಾಯ್ತಾ ಇರುವಂಥದ್ದು. ಹೆಚ್ಚಾಗಿ ಕರಾವಳಿಯ ಜನತೆಗೆ ಬಹಳಷ್ಟು ಹತ್ತಿರವಾದಂತಹ ದೈವ ಸಾರ್ಲ ಪಟ್ಟದ ಕೊರಗಜ್ಜ. ಈ ಕೊರಗಜ್ಜನ ಕಾರಣಿಕವನ್ನು ಒಂದೊಂದು ವ್ಯಕ್ತಿಯಲ್ಲಿ ನಾವು ಒಂದೊಂದು ರೀತಿಯಲ್ಲಿ ಗಮನಿಸಬಹುದು. ಒಬ್ಬ ಬಾಲಕನಿಂದ ಹಿಡಿದು ವೃದ್ಧಾಪ್ಯದವರೆಗೂ ಕೂಡ ಅಜ್ಜನ ಕಾರಣಿಕ ಎಲ್ಲರಿಗೂ ತಿಳಿದಿರುವಂಥದ್ದು. ಯಾವುದೇ ಕಷ್ಟ ಕೋಟಲೆಗಳಿದ್ದಾಗ ಒಂದೊಂದು ರೀತಿಯ ಅನುಭವ ಒಬ್ಬೊಬ್ಬರಿಗೆ ಆಗಿರುವುದರಿಂದ ಜನತೆ ಆ ಒಂದು ಅಜ್ಜನಿಗೆ ಒಂದಲ್ಲ ಒಂದು ರೀತಿಯ ಸೇವೆಯನ್ನು ಸಮರ್ಪಿಸ್ತಾರೆ. ಅದು ಬೀಡ ಚಕ್ಕುಲಿ ಇರ್ಬೋದು ಅಥವಾ ಅಮೃತದ ಸೇವೆ ಇರ್ಬೋದು. ಅವರಿಗೆ ಕ್ಷಿಪ್ರಗತಿಯಲ್ಲಿ ಒಲಿಯುವಂಥ ಈ ಒಂದು ಕೊರಗಜ್ಜನಿಗಾಗಿ ಇವತ್ತು ಕರಾವಳಿಯಿಂದ ಮಾತ್ರ ಅಲ್ಲ, ದೂರದ ಬೆಂಗಳೂರು, ಮೈಸೂರಲ್ಲೂ ಕೂಡ ಅಜ್ಜನ ಆರಾಧನೆ ಆರಂಭ ಆಗಿದೆ. ಇದು ಈಗ ನಾವು ನೋಡ್ತಾ ಇರುವುದು ಒಂದು ಸಾಮಾನ್ಯವಾದ ತಿಂಗಳ ಅಗೆಲಾದರೆ, ಕೋಟೆಕಾರಿನ ಈ ಕ್ಷೇತ್ರದಲ್ಲಿ ವರ್ಷಂಪ್ರತಿ ನಡೆಯುವಂತಹ ಅಜ್ಜನ ಕೋಲ ಸೇವೆಗೆ ವಿಶೇಷ ಜನಸಂದಣಿ ಕಂಡು ಬರ್ತದೆ. ಇವತ್ತು ಮಳೆ ಸ್ವಲ್ಪ ಕಡಿಮೆ ಇರೋದರಿಂದ ರಸ್ತೆಯ ರಾಷ್ಟ್ರೀಯ ಹೆದ್ದಾರಿಯ ಸರ್ವಿಸ್ ರೋಡಲ್ಲಿ ಕೂಡ ಜನರಿಗೆ ನಿಲ್ಲಲಿಕ್ಕೆ ಅವಕಾಶ ಆಗಿದೆ. ಸುಮಾರು ಅರ್ಧ ಕಿಲೋಮೀಟರ್ನಷ್ಟು ಉದ್ದದ ಸರತಿಯ ಸಾಲಲ್ಲಿ ಜನತೆ ನಿಂತು ಅಜ್ಜನ ಪ್ರಸಾದಕ್ಕಾಗಿ ಸಾಲು ನಿಂತಿರುವುದನ್ನು ನಾವು ನೋಡ್ಬೋದು. ಇವತ್ತು ಅಜ್ಜನ ಅಗೆಲು ಪ್ರಸಾದದ ಜೊತೆಗೆ ಒಂದು ಸ್ಟೀಲ್ ಬಟ್ಟಲನ್ನು ಕೂಡ ಇಲ್ಲಿ ಸೇವೆಯಾಗಿ ಅವರಿಗೆ ಭಕ್ತರಿಗೆ ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ. ಈ ಒಂದು ಬಟ್ಟಲನ್ನು ಇಲ್ಲಿಯ ಭಕ್ತರು ಇಲ್ಲಿಗೆ ಸೇವೆಯಾಗಿ ನೀಡಿರುವಂಥದ್ದು. ಅಜ್ಜನ ಅಗೆಲು ಪ್ರಸಾದವನ್ನು ಯಾವ ರೀತಿ ಕಟ್ಟಿಕೊಡ್ತಾರೆ ಅಂತ ನೋಡ್ಬೋದು. ಪ್ರಸಾದ ತಯಾರಾದ ಬಳಿಕ ಅದು ಅಜ್ಜನಿಗೆ ಇಷ್ಟವಾದಂತಹ ಬಸಳೆ ಪದಾರ್ಥ ಮತ್ತು ಕೋಳಿ ಪದಾರ್ಥ ಇದನ್ನು ಜೊತೆಯಾಗಿಸಿ ಅನ್ನದ ಪ್ರಸಾದದ ಜೊತೆಗೆ ಆ ಒಂದು ಎಲೆಯಲ್ಲಿ ಕಟ್ತಾರೆ. ಆ ಬಳಿಕ ಅಜ್ಜನಿಗೆ ಸಮರ್ಪಣೆ ಆಗಿರುವಂತಹ ಚಕ್ಕುಲಿಯನ್ನು ಕೂಡ ಭಕ್ತರು ಸ್ವೀಕಾರ ಮಾಡ್ತಾರೆ. ಈ ಒಂದು ಬಸಳೆ ಪದಾರ್ಥದ ಜೊತೆಗೆ ಒಂದು ಬಿಳಿಯ ಬಟ್ಟೆಯಲ್ಲಿ ಈ ಒಂದು ಅಗೆಲು ಸೇವೆಯನ್ನು ಕಟ್ಟಿ ಒಂದು ಈ ಬಾರಿ ಬಟ್ಟಲಿನ ಜೊತೆಗೆ ಜನತೆಗೆ, ಭಕ್ತಾದಿಗಳಿಗೆ ಈ ಒಂದು ಕೊರಗಜ್ಜ ಸಮಿತಿ ನೀಡ್ತಾ ಇದೆ. ಕೊರಗಜ್ಜನಿಗೆ ಭಕ್ತರು ನೀಡಿರುವಂತಹ ಚಕ್ಕುಲಿ ಕೆಲವು ಕಟ್ಟೆಗಳಲ್ಲಿ ಅಜ್ಜನಿಗೆ ಬೀಡ ಚಕ್ಕುಲಿ ಸೇವೆ ಅಂತ ಸಮರ್ಪಣೆ ಆಗ್ತದೆ. ಇಲ್ಲಿ ಈ ಒಂದು ಚಕ್ಕುಲಿ ಏನಿದೆ ಇದನ್ನು ಭಕ್ತರಿಗೆ ಪ್ರಸಾದ ರೂಪವಾಗಿ ಕೊಡ್ತಾರೆ. ಹಾಗೆ ದೇವರಿಗೆ, ಅಜ್ಜನಿಗೆ ಸಮರ್ಪಣೆ ಆಗಿರುವಂತಹ ಸೇವಂತಿಗೆ, ಮಲ್ಲಿಗೆ ಹೂಗಳೇನಿದೆ ಇದನ್ನು ಕೂಡ ಪ್ರಸಾದ ರೂಪವಾಗಿ ಭಕ್ತರಿಗೆ ಕೊಡುವಂತಹ ಕ್ರಮ ಇದೆ. ಈ ದಿನ ವಿಶೇಷ ಜನಸಂದಣಿಯನ್ನು ನಾವು ಕಾಣ್ತೇವೆ. ಅಜ್ಜನ ಒಂದು ಪ್ರಸಾದ ಸ್ವೀಕಾರಕ್ಕಾಗಿ ಜನತೆ ಮುಗಿ ಬೀಳ್ತಾ ಇದ್ದಾರೆ ನೋಡಿ.
ಭಕ್ತಾದಿಗಳಿಗೆ ಅಜ್ಜನಿಗೆ ಸಮರ್ಪಣೆ ಆಗಿರುವಂತಹ ಚಕ್ಕುಲಿ ಏನಿದೆ, ಚಕ್ಕುಲಿಯ ಜೊತೆಗೆ ಆ ಪ್ರಸಾದ ರೂಪವಾಗಿ ಕರಿಗಂಧವನ್ನು ಕೊಡುವುದು ಒಂದು ರೂಢಿ. ಅಜ್ಜನ ಪ್ರಸಾದ ಹೆಚ್ಚಾಗಿ ಕಪ್ಪು ಒಂದು ಕರಿಗಂಧ ಅಂತ ಕರೆಯಲ್ಪಡುತ್ತದೆ. ಇದನ್ನು ಮಾಡುವ ಕ್ರಮ ಕೂಡ ಬಹಳ ವಿಶಿಷ್ಟವಾದದ್ದು. ಒಟ್ಟಾರೆಯಾದ ಮಸಿಯನ್ನು ಅಜ್ಜನ ಪ್ರಸಾದವಾಗಿ ಕೊಡುವುದಿಲ್ಲ. ಈ ಕರಿಗಂಧವನ್ನು ಮಾಡುವುದಕ್ಕೆ ಕೂಡ ಒಂದು ನಿರ್ದಿಷ್ಟವಾದ ಕ್ರಮ ಚಾಲ್ತಿಯಲ್ಲಿದೆ. ಕೊರಗಜ್ಜನ ಕಟ್ಟೆಯಲ್ಲಿ ಅಜ್ಜನಿಗೆ ಅಲಂಕಾರ ಮಾಡಲಾಗ್ತದೆ. ಈ ಅಲಂಕಾರದ ನಡುವೆ ನಾವು ಅಜ್ಜನ ಮುಟ್ಟಲೆಯನ್ನು ಗಮನಿಸ್ಬೋದು. ಇದು ಕೋಲದ ಸಂದರ್ಭ ದೈವ ಕಟ್ಟುವವರ ತಲೆಯಲ್ಲಿ ಈ ಮುಟ್ಟಾಳೆಯನ್ನಿಟ್ಟು ನರ್ತನ ಸೇವೆ ನಡೆಯುವಂಥದ್ದು.
ಕೋಟೆಕಾರ ಗ್ರಾಮದ ಸಾರ್ಲಭಟ್ಟದ ಅಜ್ಜನ ಅಗೆಲ್ದ ಸೇವೆನು ಆ ಸೋಮೇಶ್ವರ ಗ್ರಾಮದ ಸತ್ಯಲ್ಲ ಅಂಜನೆ ಭಗವತಿ ಸತ್ಯಲ್ಲ ಗ್ರಾಮದ ದೈವದೇವರೆಲ್ಲ ಕೂಡ್ದು ಪೊರ್ಲುಡು ಇನ್ನಿತ ಕಾರ್ಯಕ್ರಮವನ್ನು ನಡಪಾದ ಕೊರಿಯರು. ಅಂಜನೆ ನನ ಮಿತ್ತುಗಳ ಪತ್ತಿನ ಭಕ್ತರಿಗೆ ದಾಲ ಒಂಜಿ ತೊಂದರ ಒಂದು ಲೆಕ್ಕ ದಿನೋಡು ದಿನಕ್ಕೂ ಭಕ್ತರನ್ನ ಜನಕನ ಅಭಿಪ್ರಾಯ ಹೆಚ್ಚಾದ ಅಲ್ಪ ಎಡ್ಡೆ ನಂಗೆ ಪೋಯಿನಲ್ಪ ಬತ್ತಿನಲ್ಪ ಬೆರಿಸಾಯ ಉಳ್ಳೇರು ಒಂದು ಅಜ್ಜನ ಒಂದು ಆಶೀರ್ವಾದ ತಿಕ್ಕೊಡು ಬಂದು ಸರ್ವೇರ್ಲ ಕೂಡುದು ಪ್ರಾರ್ಥನೆ ಮಲ್ಪುವ. ಯಾವಂದ
ನಿಮಿತ್ತ ವಿಶೇಷದಾದ.
ಇನ್ನಿತ ವಿಶೇಷ ಬಂದಾಗ ಇನಿ ಕೆಲವು ದಕ್ಕಲ್ನ ಭಕ್ತರನ್ನ ಅಭಿಪ್ರಾಯ ಪ್ರಕಾರ ಮೂರು ಎಂಚಿನ ಕೊರಡು ಒಂದು ತೀರ್ಮಾನ ಮಲ್ತಿತ್ತರು. ಅವೇ ಪ್ರಕಾರ ಎಂಕುಲು ಇನಿ ಬಟ್ಟಲು ಕೊರನ ಜನ ಬಂಡ ಅವೇ ಪ್ರಕಾರ ಭಕ್ತರು ಪೂರ ಎಲ್ಲ ಸೇರ್ದು ಇನಿ ಬಟ್ಟಲು ಕೊಡ್ತೇರು. ಅವೇ ಎಂಕುಲ ಅಗೆಲ್ದ ಅಂದೆಟ್ಟು ಇನ್ನಿತ್ತ ಪೂರ ಬತ್ತಿನ ಬಟ್ಟಲನ್ನು ಪೂರ ವಿತರಣೆ ಮಲ್ತ ಎಂಕುಲು.